Karnataka ಸೆ ಬೆಂಗಳೂರು
ಬೆಂಗಳೂರು
ಬೆಂಗಳೂರು. ಯಕ್ಕ ಡೋರ್ ಹಾಕಳೆ.
Karnataka to Lehladakh ನನ್ನ ಡ್ರೀಮ್ ರೈಡ್. ಯಮಹಾದ R X hundred legendary bike, no A B S, no electronics, pure pure two stroke symphony. ಇಪ್ಪತ್ತು ದಿನಗಳು, ಆರು ಸಾವಿರ ಕಿಲೋಮೀಟರ್ಗಳು, ಹನ್ನೆರಡು ರಾಜ್ಯಗಳು, ಲೆಕ್ಕವಿಲ್ಲದಷ್ಟು ಜನರು, ಕಲ್ಚರ್ಗಳು. karnataka ದಿಂದ ಪ್ರಪಂಚದ ಎತ್ತರದ ಮೋಟರಬಲ್ ಪಾಸ್ವರ್ಗು ನಮ್ಮ ಟೂ ಸ್ಟ್ರೋಕ್ನ ನಾವು ತಗೊಂಡೋಗಿದ್ದೀವಿ. ಈ ಒಂದು ಸಾಹಸ ಪ್ರಯಾಣದಲ್ಲಿ ನೀವು ಪಾತ್ರರಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮುಂದೆ ನಮ್ಮ ಸಾಹಸ ಪ್ರಯಾಣ.
ಹೆಂಗಿದೆ ಗುರು ವ್ಯೂ? ಹೆಂಗಿದೆ ನೋಡಿ, ಎಂಥ ವ್ಯೂ ಗುರು. ಅಲ್ಲೇ ಅದು ರೋಡು, ಹಿಂದ್ಗಡೆ view. Wow wow wow. Happy morning ಎಲ್ರಿಗೂ. Happy morning, happy morning. Day eleven.
Bhaiya good morning, good morning, good morning. ಸ್ನಾನ ಮಾಡ್ತಾವನೆ ಭಯ್ಯ ನೇಚರಲ್ಲಿ. ಒಳ್ಳೆ ಸ್ನಾನ, ಪ್ರಕೃತಿ ಸ್ನಾನ ಅನ್ಕೊಬಿಡಿ. ನಮ್ಮೂರಲ್ಲಿ ಗುಬ್ಬಚ್ಚಿ ನೋಡೇ ಎಷ್ಟೋ ವರ್ಷಗಳಾಗೋಯ್ತು. ಚಿಕ್ಕದ್ರಲ್ಲಿ ನೋಡಿದ ಗುರು. ಇಲ್ಲಿ ನೋಡಿ ಗುಬ್ಬಚ್ಚಿ ಕಾಣ್ತಾ ಇದೆ. ಗುಬ್ಬಚ್ಚಿ ಗುಬ್ಬಚ್ಚಿ ಎಲ್ಲೋ ಹೋಗಿದೆ ಮರ, ಎಷ್ಟು ದಿನ ಹೋಗ್ಬಿಡ್ತದಾಗೆ. ಸಖತ್ತಾಗಿದೆ ಅಲ್ವಾ ಗುರು? ಇಲ್ಲಿದ್ದು ಬಿಟ್ಟು ಹೋಗೋಕೆ ಮನ್ಸಾಗ್ತಾ ಇಲ್ಲ, ಬಟ್ ಆದ್ರೂ ಹೋಗ್ಲೇಬೇಕು. ಸ್ನಾನ ಗೀನ ಮಾಡಿ ರೆಡಿ ಆಗ್ತಾ ಇದೀವಿ. ಈ ವ್ಯೂ ಜೊತೆಗೇನೆ ಇವತ್ತಿನ ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಟಿಫನ್ ರೆಡಿ ಆಗೋಯ್ತು ಗುರು. ಈ ವ್ಯೂ ಜೊತೆಗೆ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ. ಓಟ್ಸು, ಹನಿ ತಿಂದು ಇಲ್ಲಿಂದ ಎಸ್ಕೇಪ್ ಆಗೋಣ ಬನ್ನಿ, ಬೇಗ ಬೇಗ ಹೋಗೋಣ.
ಈ ಬ್ಯೂಟಿಫುಲ್ ವ್ಯೂಗೆ ಬಾಯ್ ಹೇಳುವಂಥ ಟೈಮ್ ಬಂತು.
ಬೈಕಲ್ಲಿ ಹಿಂದ್ಗಡೆ ಎಲ್ಲಾನು ಕಟ್ಕೊಂಡು ಈಗ ಹೊರಟಿದ್ದೀವಿ ಗುರು. ಬೈಕಲ್ಲಿ ಹಿಂದ್ಗಡೆ ಲೇಗ್ ಹೋದ್ಮೇಲೆ ಕ್ಲೀನ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ವಾಟರ್ ವಾಶ್ ಮಾಡಿಸ್ಬಿಟ್ಟು ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಮಾಡಿಸ್ಬೇಕು, ಅದು ಬಿಟ್ಟರೆ ಏನೂ ಇಲ್ಲ. ಬನ್ನಿ ಹಿಂದ್ಗಡೆ ಸ್ಟ್ರಾಪ್ಸ್ ಎಲ್ಲ ಕಟ್ಕೊಂಡು, ಮೀನ್ಸ್ ಐಟಮ್ ಎಲ್ಲ ಕಟ್ಕೊಂಡು, ಲಗೇಜ್ ಎಲ್ಲ ಕಟ್ಕೊಂಡು ಇಲ್ಲಿಂದ ಶ್ರೀನಗರ ಹೋಗಿ ಶ್ರೀನಗರಿಂದ ಲೇ ಹೋಗೋಣ ಇವತ್ತು.
ಬಂಜಿ ಸ್ಟ್ರಾಪ್ಗಳು ಹರ್ಕೊಂಡು ಹರ್ಕೊಂಡು ಬೇಡ ಗುರು, ಗೊತ್ತೆ ಅಲ್ಲಲ್ಲಲ್ಲ ಗಂಟಾಕ್ಬಿಟ್ಟಿದ್ದೀವಿ. ಇನ್ನೇನು ಕೊನೆ ಸ್ಟೇಜಲ್ಲಿದ್ದಾವೆ ಬಂಡಿ ಸ್ಟ್ರಾಪ್ಸು. ಶ್ರೀನಗರ ಅಥವಾ ಲೇಗ್ ಹೋಗ್ಬಿಟ್ಟು ತಗೋಬೇಕು ಗುರು ಹೊಸ್ದಾಗಿ ಒಂದು ನಾಲ್ಕೈದ.
ಹೇ ಗಾಯ್ಸ್, ನಮಸ್ಕಾರ karnataka, ನಾನು ನಿಮ್ಮ ಪಾಪದ ಮಾತಾಡ್ತಾ ಇರೋದು. Welcome back. ಇನ್ನೊಂದು ಹೊಸ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. I hope ನೀವೆಲ್ಲ ಸೂಪರ್ ಆಗಿ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡು lehladakh ಸೀರೀಸ್ನ ಇನ್ನೊಂದು ದಿನ ಇನ್ನೊಂದು ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿಂದ ನಾವು ಶ್ರೀನಗರ ಹೊರಟು ಶ್ರೀನಗರದಿಂದ ಲೇ ಹೋಗ್ತಾ ಇದ್ದೀವಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ lehladakh ಸೀರೀಸ್ನ ಫಸ್ಟಿಂದ ನೋಡಿ, ಫುಲ್ ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಇಲ್ಲಿಯ ಹೈವೇ ಹೈವೇ ಸ್ಟಾರ್ಟ್ ಆಗಿದೆ.
ಉಸ್ ನನ್ನ ಮಕ್ಕಳು ಅಂತಾರೆ, ಸುಮ್ಮನೆ ಹಾರನ್ ಹೊಡೆಯೋದು, ಸುಮ್ಮನೆ ಹಾರನ್ ಹೊಡೆಯೋದು. ನೋಡಿ ಇಲ್ಲಿದೆ toll, Jammu Kashmir National Highway Authority of India welcomes you. Hum ಇದರ್ ಜಾನಾ high, Koi Baat ನಹೀ, Koi Baat ನಹೀ, ಹಮ್ ಇದರ್ ಜಾನಾ high. Bike line miss ಆಗೋಯ್ತು, ಏನು ತೊಂದರೆ ಇಲ್ಲ, ಸೈಡಲ್ಲಿ ಹೋಗ್ಬೋದು ಗುರು. ಬಂತು ನೋಡಿ ಅಂಡರ್ ಪಾಸ್, ನಿಮಗೆಲ್ಲ ತೋರಿಸ್ಲೇಬೇಕು ಗುರು. ಸೂಪರ್ ಆಗೈತೆ ಟನಲ್ಲು. ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಟನಲ್ ಅಂತ ಇದ್ರ ಹೆಸರು, tunnel limited. Wow, first time experience, oh beautiful. ಸಾಕಾದ ಮಾಡೋ ಗುರು. ವಾಹ್, ಎಲ್ಲ ಔಟ್ ಸೈಡ್ ಕಂಟ್ರಿಲಿ ಹೋಗ್ತಾರ ಫೀಲ್ ಬರ್ತೈತ್ ಗುರು ನಂಗೆ. ಏನು ವೆಂಟಿಲೇಷನ್, ಏರು ಏರು ಅಂತೀರಾ, ತಣ್ಣಗೈತ್ ಗುರು. ನೋಡ್ಕೊಳ್ಳಿ ಗುರು. ವಾ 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 ವಾವ್, ಕಾಣಿಸ್ತಾ ಇದೆಯಾ? ಓ ಅದ್ಭುತ ಕಾಣಿಸ್ತಾ ಇದೆ. ಯವಲೇ ಯಪಲೇ, ನಾನು ಟನಲ್ ಹೊಂಟಿದೀನಿ ಕಣೋ, ಹೊಂಟಿದೀನಿ. ಟನಲ್ ಒಳಗೆ ಹೋಗ್ತಾ ಇದ್ವಿ. ಟನಲ್ ನಿಲ್ಸಂಗಿಲ್ಲ, ನಿಲ್ಲಂಗಿಲ್ಲ, ಫೋಟೋ ಮಾಡಂಗಿಲ್ಲ. ಒಟ್ಟಿನಲ್ಲಿ ಮೊಬೈಲಲ್ಲೇ ಶೂಟ್ ಮಾಡ್ಕೊಂಡು ಹೋಗ್ಬೋದು, ರನ್ನಿಂಗ್ ಅಲ್ಲಿ ಅಷ್ಟೇ. ಸಖತ್ತಾಗಿದೆ, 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 ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ, ಅದ್ಭುತವಾಗಿದೆ, ಅದ್ಭುತವಾಗಿದೆ. ಎಷ್ಟೇ ಹೊಗಳಿದ್ರು ಕಮ್ಮಿ ಗುರು. ಏನು ಕ್ಲಾಸಿ ವರ್ಕ್ ಗೊತ್ತಾ, ಕ್ವಾಲಿಟಿ ವರ್ಕ್ ಅಂತಾರಲ್ಲ ಅದು ಅಲ್ಲಿ ಈ ಟನಲ್ ಕಾಣ್ತಾ ಇದೆ. ಹೈವೇದು Jammu ಕಾಶ್ಮೀರ ಟನಲ್ ಒಳಗೆ ನಮ್ಮ rx ಅಮಾವಾಸ್ಯೆ ರೈಸ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. Wow bro, what a feeling. ಹೆಂಗಿತ್ತು ಗುರು ರೇವಿಂಗ್ ಮಾಡಿದ್ದು? ಕಮೆಂಟ್ ಸೆಕ್ಷನ್ ಅಲ್ಲಿ ಹೆಂಗ್ ಕೇಳಿಸು ಸೌಂಡ್ ಅನ್ನೋದನ್ನ ತಿಳಿಸಿ. ಪ್ರಕೃತಿ ಸೌಂದರ್ಯ ಗುರು, ಶಿವನೇ ವಾಸಿಸುವಂತಹ ಸ್ಥಳ ಗುರು. ನೀನು ಮನುಷ್ಯ ನಾಲ್ಕು ಗೋಡೆ ಕಟ್ಸಿದ್ಯಾ, ನೀನು ಚಿನ್ನದ್ರಲ್ಲಿ ಮಾಡಿಸಿದ್ಯಾ ಮೂರ್ತಿನ, ಬೆಳ್ಳಿದ್ರಲ್ಲಿ ಮಾಡಿಸಿದ್ಯಾ, ತಾಮ್ರದಲ್ಲಿ ಮಾಡಿಸಿದ್ಯಾ ಅಂತ ಬಂದು ದೇವರು ನಾಲ್ಕು ಗೋಡೆಗಳ ಮಧ್ಯೆ ಬೀಗ ಹಾಕಿಸ್ಕೊಂಡು ಇರ್ತಾನ ಗುರು? ಸುಳ್ಳು ಅವೆಲ್ಲ. ದೇವ್ರು ಯಾವತ್ತು ನಾಲ್ಕು ಗೋಡೆ ಮಧ್ಯೆ ಇರಲ್ಲ ಗುರು. ದೇವ್ರು ಏನಿದ್ರು ಪ್ರಕೃತಿಯ ಮಧ್ಯದಲ್ಲಿರೋದು, ಪ್ರಕೃತಿಯ ಸೌಂದರ್ಯದಲ್ಲಿರೋದು. ಪ್ರಕೃತಿನೇ ಒಂದು ದೇವರು ಗುರು, ಅದಕ್ಕೆ ಕೈ ಮುಗಿರಿ.
ಎನ್ ಹೆಂಗಿದೆ ನೋಡಿ ಗುರು, ವಾಲ್ ಪೇಪರ್ ವಾಲ್ ಪೇಪರ್ ಇದ್ದಂಗಿದೆ ಹಿಂದ್ಗಡೆ ಬ್ಯಾಕ್ಗ್ರೌಂಡು. ಆಹಾ ಹಾ ಹಾ, ಪರ್ವತ ಶ್ರೇಣಿಗಳು, ಏನು ಹಸ್ರು ಅಂತೀರಾ, ಸಖತ್ತಾಗಿದೆ ಗುರು. ಅಲ್ಲಿ ಅಲ್ಲಿವರೆಗೂ ಇದೆ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಾವೀಗ ಅದನ್ನೆಲ್ಲ ದಾಟಿ ಮುಂದ್ಗಡೆ ಕಾಣ್ತಿದೆಯಲ್ಲ, ಅದನ್ನೆಲ್ಲ ದಾಟಿ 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 ಹೋಗ್ತಾನೇ ಇರ್ತೀವಿ. ಈ ಥರ ಬೆಟ್ಟಗಳು ಸಿಗ್ತಾನೇ ಇರುತ್ತೆ. ನೋಡ್ತೀನಿ, ತೋರಿಸ್ತೀನಿ, ಎಂಜಾಯ್ ಮಾಡಿ ಗುರು. ನಮ್ಮ ಅಮಾವಾಸ್ಯೆ ಸೂಪರ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾನೆ.
ಇನ್ನೂ ಒಂದು ಟನ್ನಲ್ ಬಂತು, ಇನ್ನೂ ಒಂದು ಟನ್ನಲ್ಲು, ಇನ್ನೂ ಒಂದು ಟನ್ನಲ್ಲು. ಬಾ ಬಾ, ಚೆನ್ನಾಗಿ ಮಾಡೋ ಗುರು. ಇದು ಸಣ್ಣದು ಅನ್ಕೋತೀನಿ, ಸಣ್ಣದೇ ಇದು, ದೊಡ್ಡದೇನಲ್ಲ ಟನ್ನಲ್ಲು. ನೋಡಿ ಚೆನ್ನಾಗಿ ಕಾಣ್ತಿದೆ ಅಲ್ವಾ ಒಳಗಡೆ.
R X ಝೆಡ್ದು ಯಾರು ಸ್ಲೀಪ್ ಬೋರ್ ಮಾಡಿಸಿ ಅಥವಾ ಸ್ಲೀಪ್ ಬೋರ್ ಹಾಕ್ಸೋಕ್ಕೆ ಹೊಡೆಯೋಕ್ಕೆ ರೆಡಿ ಇದ್ದರೆ ಸ್ಲೀಪ್ ಬೋರ್ ಮಾಡ್ಸೋಕೆ ಹೋಗ್ಬೇಡಿ, ಡೆಡ್ ಇನ್ವೆಸ್ಟ್ಮೆಂಟು. ಗಾಡಿ ಹೋಗ್ತಾ ಇದೆ ಅಷ್ಟೇ, ಅದ್ರಲ್ಲಿ ಜೀವ ಇಲ್ಲ ಗುರು, ಪಿಕಪ್ ಇಲ್ಲ, ಏನಿಲ್ಲ, ಹೊಡೆಯೋಕ್ಕಾಯ್ತಾ ಇಲ್ಲ ಅಂತ ಹೇಳ್ತಾವನೆ ಬ್ರೋ ಬಂದ್ಬಿಟ್ಟು. So R X so far ಹೋಗಿ ಬರುತ್ತೆ ಅಷ್ಟೇ, ಅದಾದಮೇಲೆ ಬೋರ್ಗಿರ್ ಚೇಂಜ್ ಮಾಡಿಸ್ಕೋತಾರೆ. ಇದು ನೋಡಿ ಅಮರ್ನಾಥ ಯಾತ್ರ, ಊಟ ಗೀಟ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈಗ ಊಟ ಗೀಟ ರೆಡಿ ಇದೆ, ತಿನ್ನೋರು ಹೋಗಿ ತಿನ್ಬಿಡ್ಬೋದು. ಬಟ್ ನಾವು ತಿನ್ನಿ ತಿಂದಿದ್ದೀವಿ, ಮುಂದೆ ಎಲ್ಲರೂ ತಿಂತೀವಿ ಗುರು. ಫುಲ್ ಹಿಂಗೆ ಗುರು ಅಮರ್ನಾಥ್ ಯಾತ್ರೆಗೆ ಫುಲ್ ಈ ಥರ ಟೆಂಟ್ ಹಾಕಿ ಎಲ್ರಿಗೂ ಊಟ, ಸ್ಪೆಷಲ್ ಊಟ ಗುರು. ಅದು ಹಬ್ಬದ ಊಟ ಮಾಡೋರೆ, ಒಂದೊಂದು ಟೆಂಟಲ್ಲ ಸಾ ಒಂದು ನೂರಾರು ಟೆಂಟ್ ಇದೆ. ಹೋಗಿ ಎಲ್ಲಿ ಬೇಕಾದ್ರೆ ಏನು ಬೇಕಾದ್ರೆ ತಿನ್ನಿ ಗುರು, ಯಾರು ಕೇಳಲ್ಲ, ಎಂಥದ್ದು ಕೇಳಲ್ಲ. ನೀರು ನೋಡ್ ಗುರು ಹೆಂಗ್ ಹರಿತೈತೆ ದೊಡ್ಡದಾಗೆ, ಅಲ್ಲಲ್ಲ ಹೊಸ ಫ್ರೆಶ್ ನೀರು ಅನ್ಕೊಬಿಡಿ, ಮಳೆ ನೀರು. ಯಾಕಡೆಯಿಂದನೋ ನುಗ್ಬಿಡದೆ, ನುಗ್ಗಿ ಆ ಕಡೆ ಸೈಡಿಗೆ ಹರಿತೈತೆ. ನಾವು ಹೋಗ್ತಾ ಇದೀವಿ ಆ ಸೈಡಿಗೆ ಹರಿತೈತೆ ಗುರು, ಸಖತ್ತಾಯ್ತೆ ಫುಲ್ಲು ನೀರು. ಎಷ್ಟು ಅಂತ ಕೇಳಂಬನ್ನಿ. ಅಲ್ಲೇ ಒಂದು ತಗೊಂಡಿದ್ದೀವಿ ಐನೂರು ರೂಪಾಯಿ ಕೊಟ್ಟು with recharge. Sorry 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 ಹಿಂಗೆ ಹೋಗ್ಬೋದು ಅನ್ಕೊಂಡೆ. ಮಿಲ್ಟ್ರಿ ಅವರು ಈಗ ಅದು ದೊಣ್ಣೆ ಇಟ್ಟರು ಹಿಂದ್ಗಡೆಯಿಂದ ಬಂದಿದ್ದಾರೆ. ನಮಸ್ಕಾರ ನಮಸ್ಕಾರ ಬಾಸ್. ಇಲ್ಲ ಸಿಮ್ ಮಾರ್ತಾವ್ರು ಗುರು, ಎಲ್ಲ ಸಿಮ್ ತಗೋತಾವ್ರೆ. Airtel welcome to Shri Amarnath Ji Yatra, all SIM card available here. Jio, Airtel, B S N L. Airtel ತಗೊಬಿಡ್ತೀನಿ ನಾನು. ಏರ್ಟೆಲ್ಲು ಏರ್ಟೆಲ್ಲು I SIM ಕಿತ್ನಾ ठीक है. M R P one point five G B unlimited call twenty eight days, four G unlimited call five G twenty eight days. Four hundred rupees ಅಂತೆ, four hundred four hundred all over India use ಮಾಡ್ಬೋದು. ತಗೊಬಿಡಂ ಬನ್ನಿ ಒಂದು ಸಿಮ್ಮು, ನಾನ್ನೂರು ರೂಪಾಯಿ ಇರಲಿ, ಒಂದು ತಗೊಂಡಿದ್ವಿ ಸಾಕಾಗತ್ತೆ ಅಂತ ಇರಲಿ. ಆಮೇಲೆ ಡಾಟಾ ಕಚ್ಚಾಡೋದು ಯಾಕೆ ಬೇಕಲ್ವಾ.
ಬೈ ಅಂತ ಒಂದು ಸಿಮ್ ತಗೋತಾ ಇದ್ದೀನಿ. ಸೊ ಅದಕ್ಕೆ ಏನಿಲ್ಲ, ಆಧಾರ್ ನಂಬರ್ ಇದ್ರೆ ಸಾಕು, ನಿಮ್ಮ I D I scan ಮಾಡ್ತಾರೆ. ಏರ್ಟೆಲ್, ಜಿಯೋ ಯಾವ್ದಾದ್ರು ತಗೊಳ್ಳಿ. ಏರ್ಟೆಲ್ ತಗೊಂಡ್ರೆ ಫೋರ್ ಫಿಫ್ಟಿ, ಜಿಯೋ ತಗೊಂಡ್ರೆ ಫೋರ್ ಹಂಡ್ರೆಡ್ ಅನಿಸುತ್ತೆ. ಐವತ್ತು ಪೇ ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ ಗುರು, ಇನ್ನೇನಿಲ್ಲ. ಒಂದು ಫೋಟೋ ತಗೋತಾರೆ, ಚೇರ್ ಮೇಲೆ ಕೂರಿಸಿ ನನ್ನ ಆನ್ the spot ಕೊಡ್ತಾರೆ. ಆಲ್ ಓವರ್ ಇಂಡಿಯಾ ಯೂಸ್ ಆಗುತ್ತೆ ಗುರು, ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು, ಇಲ್ಲಿ ಅಂತಲ್ಲ.
बीच में जहाँ फोर जी नेटवर्क आएगा ना, वहाँ पे आपका टू जी बी हो जाएगा, दो जी बी पर डे हो जाएगा, ठीक है?
ಹಾಂ. ಹಾಂ, ठीक है भैया, नेट चलना चाहिए बस।
चलेगा पूरा।
Thank you भैया, thank you, thank you bro. SIM bro ನಡ್ರಿ ಹೋಮ್ ಬ್ರೋ. ಇಲ್ಲಿಂದ ಸಿಮ್ ತಗೊಂಡು ಗಾಡಿಗಳಲ್ಲಿ ನಿಲ್ಸಿದ್ದೀವಿ. ಹೆಂಗಿದ್ರು ಇಲ್ಲಿ ಅಮರ್ನಾಥ್ ಹೋಗ್ತಾ ಇದ್ರಲ್ಲ ಯಾತ್ರ, ಅದಕ್ಕೆ ಭಂಡಾರ ಹಾಕಿದ್ದಾರೆ, ಅಂದರೆ ಪ್ರಸಾದ ಕೊಡ್ಲಿಕ್ಕೆ ಹಾಕಿದ್ದಾರೆ. ಜೈ ಅಮರ್ನಾಥ್ ಜಿ ಕಾಪಾಡಪ್ಪ ಅಂತ ಹೇಳ್ತಾ ಎಲ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರನ್ನೂ ಎಲ್ಲಾರನ್ನೂ ಕಾಪಾಡಪ್ಪ, ನಮ್ಮನ್ನೂ ಕಾಪಾಡಪ್ಪ. ಒಳಗಡೆ ಹೋಗಿ ಒಳಗಡೆ ಕೂತ್ಕೊಂಡು ತಿನ್ನುವ. ನಾನು ಸ್ವಲ್ಪ ರೈಸ್ ಮತ್ತು ದಾಲ್ ಹಾಕ್ಸ್ಕೊಂಡಿದ್ದೀನಿ.
ನೋಡಿ ಭಂಡಾರ ವ್ಯವಸ್ಥೆ ಹೆಂಗೆ ಮಾಡೋರೆ, ಮನಿಕೋಬೋದು, ಕುತ್ಕೊಂಡು ತಿನ್ಬೋದು, ಒದ್ದಾಡ್ಬೋದು, ಎಲ್ಲ ಮಾಡ್ಬೋದು. ಎಲ್ಲ ಕುತ್ಕೊಂಡು ತಿಂತಾ ಇದ್ದಾರೆ. ನಾನು ಬರೀ ಇದಾಕ್ಸ್ಕೊಂಡಿದ್ದೀನಿ. ಪಾಯಸ ಇತ್ತು, ಸ್ವೀಟ್ಸ್ ಇತ್ತು, ಪೂರಿ ಇತ್ತು, ಹಾಲು ಇತ್ತು. ಬೇಜಾನ್ ಗುರು ಹಬ್ಬದ ಊಟ ಮಾಡಿಸ್ದಂಗೆ ಮಾಡಿಸಿರ್ತಾರೆ. ಆರಾಮಾಗಿ ಬಂದು ಕುತ್ಕೊಂಡು ತಿನ್ಕೊಂಡು ಹೋಗ್ಬೋದು. ಇದು ಅಮರ್ನಾಥ್ ಜಿ ಯಾತ್ರೆ ಇತ್ತಲ್ಲ, ಅದ್ರ ಪರವಾಗಿ ಮಾಡ್ತಿರೋದು, ಇನ್ನೇನಕ್ಕೂ ಅಲ್ಲ. ಸೊ ನಾವು ನಿನ್ನೆಯಿಂದ ನೋಡ್ತಾನೆ ಬಂದಿದ್ವಿ, ತಿಂದಿರಲಿಲ್ಲ. ಪ್ರಸಾದ ಒಂದ್ಸತಿ ಮಿಸ್ ಮಾಡಬಾರ್ದು ಅಂತ ತಿನ್ಕೊಳೋಣ ಅಂತ ಬಂದ್ವಿ. ಬ್ರೋ ಬಂದ್ಬಿಟ್ಟು ಪಾಯಸ, ಅದ್ರ ಜೊತೆಗೆ ದಾಲ್ ರೈಸ್ ಹಾಕ್ಸ್ಕೊಂಡಿದ್ದಾರೆ. ಬನ್ನಿ ತಿನ್ಕೊಂಡು ಇಲ್ಲಿಂದ ಎಸ್ಕೇಪ್ ಆಗೋ ಬನ್ನಿ.
ಈ ಎಲ್ಲ ರೋಡ್ನು ಇಂಜಿನಿಯರ್ಸ್ ಮಾರ್ವೆಲ್ ಅಂತಾರೆ ಗುರು. ಏನು ಸಖತ್ತಾಗಿ ಇಂಜಿನಿಯರ್ ಮಾಡ್ಕೊಟ್ಟಾರ ಗುರು. ಆ ಸಿಮೆಂಟ್ ಪಿಲ್ಲರ್ಗಳು, ಆ ಟನ್ನಲ್ಗಳು, ವಾವ್. ನಿಜವಾದ ರೋಡ್ನ, ನಿಜವಾದ ನೇಚರ್ನ, ನಿಜವಾದ ಇಂಜಿನಿಯರ್ಗಳ ಮಾರ್ವೆಲ್ನ ನೋಡಬೇಕು, ಆನಂದಿಸ್ಬೇಕು, ಅನುಭವಿಸ್ಬೇಕು ಅಂದರೆ jammukashmira ಬನ್ನಿ ಗುರು. ಇಂಜಿನಿಯರ್ಸ್ಗೆ ಒಂದು ಸಲ್ಯೂಟ್ ಗುರು, ಯಾರೇ ಕೆಲಸಗಳು ಮಾಡೋರೆ ಸೂಪರ್ ಅನ್ಕೊಳ್ಳಿ. ಅಮರ್ನಾಥ್ ಜಿ ಯಾತ್ರೆ ನಡೀತಾ ಇರೋದಕ್ಕೆ ಗುರು ಡ್ರೋನ್ ಹಾರ್ಸಕ್ ಪರ್ಮಿಷನ್ ಇಲ್ಲ ಗುರು, ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ ತೋರಿಸುತ್ತೆ, ಡ್ರೋನ್ ಏರ್ಸಕ್ಕಾಗಲ್ಲ ಗುರು. ಸಖತ್ ಲ್ಯಾಂಡ್ ಸ್ಲೈಡ್ ಆಗತ್ತೆ ಗುರು. ನೋಡಿ ಅಲ್ಲಿ ನೋಡಿ, ಅಲ್ಲಂತ ಕಸ್ಕೊಂಬಂದೈತೆ, ನಂಗೆ ಕೈ ತೋರಿಸ್ತಾ ಇದೀನಲ್ಲ ಅಲ್ಲಿ ಇಲ್ಲಿ ಕಸ್ ಕುಸ್ ಬಿದ್ದೈತೆ. ಅಪ್ಪ, ನಾವು ಮಳೇಲಿ ನಿಂತ ಮೇಲೆ ಬಂದಿದ್ದೀವಿ ದೇವ್ರುಗಳ, ನಮ್ಮ ಅದೃಷ್ಟ ಅನ್ಕೊಬಿಡಿ. ನೀರು ಒಸಿ ಹರಿತಾ ಇಲ್ಲ ಗುರು, ಒಸಿ ದೊಡ್ಡದಾಗಿ ಅಗ್ಲವಾಗಿ ಫುಲ್ ಆಳದಲ್ಲೂ ಹೋಗ್ತಾ ಇದೆ ನೀರು. ಭಯಂಕರ ಅನ್ಕೊಬಿಡಿ, ಭಯಂಕರ. jammukashmira ಎಷ್ಟು ಬ್ಯೂಟಿಫುಲ್ಲು ಅಷ್ಟೇ ಭಯಂಕರ, ಅಷ್ಟೇ ಡೇಂಜರಸ್ ಗುರು. ಹೊಸಿ ಲಾರಿಗಳು ಐತಲ್ಲ ಗುರು, ಟ್ರಕ್ಗಳೆಲ್ಲ, ಮಿಲಿಟ್ರಿ ಟ್ರಕ್ಗಳು full security, high on security. Pahalgam attack ಆದ್ಮೇಲೆ ಫುಲ್ ಆನ್ ಸೆಕ್ಯೂರಿಟಿ ಅನ್ಕೊಬಿಡಿ, ಯಾವನು ಮಿಸ್ ಆಗಲ್ಲ, ಹಂಗೆ ಹೋಯ್ತಾವು ಮಿಲಿಟ್ರಿ ಟ್ರೂಪ್ಸ್ಗಳು. ಮತ್ತೆ ಬ್ಯಾ ಇದು ಗನ್ ಹಿಡ್ಕೊಂಡು ಹೋಗ್ತಾ ಇರ್ತಾರೆ, ಗಸ್ತಾಗ್ತಾ ಇರ್ತಾರೆ, ಜೀಪಲ್ಲಿ ಹೋಗ್ತಾ ಇರ್ತಾರೆ, ಬ್ಯಾ ಇದ್ರಲ್ಲಿ ಹೋಗ್ತಾ ಇರ್ತಾರೆ. ಅಯ್ಯೋ, ಗಾಡಿಗಳ ಹೆಸರೇ ಬರೋ ಹೇಳಕ್ ಬರಲ್ಲ ನನಗೆ ಅಂತಂಥ ಗಾಡಿಗಳು ಇವರು. ಫುಲ್ ಅಡ್ವಾನ್ಸ್ ಆಗ್ಬಿಟ್ಟೈತೆ ಇಂಡಿಯನ್ ಮಿಲಿಟ್ರಿ ಈಗ, ಫುಲ್ ಅಡ್ವಾನ್ಸ್ ಅನ್ಕೊಬಿಡಿ. ಏನು ಬೇಕು ನಿಮಗೆ ಎಲ್ಲ ಕೊಟ್ಬಿಟ್ಟಾರೆ ನಮ್ಮ ಇಂಡಿಯನ್ ಇಂಡಿಯನ್ army ಗೆ ಗೌರ್ಮೆಂಟ್ ಅವರು.
ನೋಡು ಗುರು, ಅಲ್ಲಿ ರೋಡ್ಗಳು ಕಾಣ್ತೈತಲ್ಲ ನೋಡಿ, ಇಲ್ಲಿ ಹಗ್ಗ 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 ನಲ್ದಂಗೆ ಕಾಣ್ತೈತಲ್ಲ ಅದು. ನಾವು ಆ ಕಡೆಯಿಂದ ಎಲ್ಲೋ ಬಂದ್ವಿ, ಈಗ ಇಲ್ಲಿ ಹೋಗ್ಬೇಕು. ಇಲ್ಲೆಲ್ಲೆಲ್ಲೋ ಹತ್ಕೊಂಡು ಇಲ್ಲಿ ಹತ್ಕೊಂಡು ಹಂಗೆ ಕ್ರಾಸ್ ಮಾಡ್ಕೊಂಡು ಆ ಮೌಂಟೇನಿಂದ ಆಚೆ ಹೋಗ್ಬೇಕು ಗುರು. ಸಖತ್ತಾಯ್ತಲ್ವಾ ನೇಚರ್, ಸೂಪರ್ ಅಲ್ವಾ?
jammu ಟು ಶ್ರೀನಗರ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಟನಲ್ಸ್ಗಳು, ಹೊಸ ಹೊಸ ಟನಲ್ಸ್ಗಳು ಮಾಡ್ತಾರೆ ಗುರು. ಬೆಟ್ಟದಿಂದ ತೋರಿಸ್ಬಿಟ್ಟಾರ ತೂತನ, ಅದ್ರೊಳಗಿಂದ ನಾವು ಹೋಗೋದು. ನೋಡಿ ಇಲ್ಲಿ ಬೇಜಾನ್ ಟನಲ್ಸ್ ಮಾಡ್ತಾರೆ ಈ ಥರ ಅಂಡರ್ ಕನ್ಸ್ಟ್ರಕ್ಷನ್ನು ಬೇಜಾನ್ ನಡೀತೈತೆ. ವಿತಿನ್ ಒನ್ ಇಯರ್ ಅಷ್ಟೊಳಗೆ road, tunnel, nature everything is perfect ಆಗ್ಬಿಡುತ್ತೆ ಗುರು. ರೋಡ್ ಯಾವುದೋ ಅಂಡರ್ ಕನ್ಸ್ಟ್ರಕ್ಷನ್ ಇರಬೇಕು, ಅದಕ್ಕೆ ಒಂದು ಸೈಡ್ ಬಿಟ್ಟು ಒಂದು ಸೈಡ್ ಬಿಡ್ತಾವ್ರೆ. ನೋಡಿ jammu ಕಾಶ್ಮೀರದ್ದು ಬಸ್ಗಳು ಹೆಂಗ ಗುರು, ಮೂತಿ ಎಲ್ಲ ಮೇಕೆ ಎತ್ಕೊಬಿಟ್ಟ ಮೇಕೆ ಗಾಳಿಗೋಸ್ಕರ.
ಏರ್ ಫ್ಲೋ ಕಮ್ಮಿ ಅಲ್ವಾ? ಮಿಲ್ಟ್ರಿ ಅವರು ನಮ್ಮ ಇಬ್ರು ಬೈಕರ್ ನಿಂತಿದ್ ನೋಡಿದ್ರು, ಹೋಗ್ರಪ್ಪ ನೀವು ಹೋಗ್ರಿ ಅಂತ ಬಿಟ್ಬಿಟ್ರು. ನಾವು ಒಬ್ಬರೇ ಹೋಗ್ತಾ ಇದೀವಿ ಈಗ ಬೈಕರ್ಸ್ಗಳು, ಯಾರನ್ನೂ ಬಿಟ್ಟಿಲ್ಲ ಅಲ್ಲಿ. ಸೊ ಬೇಗ ಆದಷ್ಟು ಬೇಗ ಹೋಗ್ಬಿಡ್ತೀವಿ. ನೋಡೋಣ, ಇಲ್ಲೇನಾರು ಹಿಡಿತಾರ, ಇಲ್ಲಿ ಸೈಡಿಗೆ ಹಾಕುವಂತವ್ರೆ. ಈ ರೋಡಲ್ಲಿ ಹೋಗುವಂಥವ್ರಲ್ಲಪ್ಪ, ಇಲ್ಲೇನು ಮಾರಿ ಹಬ್ಬ ಕಾಯ್ದೈತೋ ಗೊತ್ತಿಲ್ಲ, ಯಾರನ್ನೂ ಬಿಟ್ಟಿಲ್ಲ, ನಮ್ಮನ್ನೇ ಕಳಿಸ್ತಾವ್ರೆ. ನಮ್ಮ ಪ್ರಸಾದಿಗೆ ಫೋನ್ ಮಾಡೋಣ. ಪ್ರಸಾದ್ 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 ಬ್ರೋಗೆ rx ಹಂಗೆ ಹೋಗ್ಬಿಟ್ರ ಮೇಲೆ ಯಾರು ಇಲ್ಲ ಗುರು. ಸೌಂದರ್ಯ, ಸವಿತಾ, ಯಾವ ಕಾರು ಇಲ್ಲ, ಯಾವ ಲಾರಿನೂ ಇಲ್ಲ, ಯಾವ ಬಸ್ಸು ಇಲ್ಲ. ಅಪೇರೆಂಟ್ಲಿ ಒಬ್ಬನೇ ಹೋಗ್ತಾ ಇದ್ದೀನಪ್ಪ ಈ ರೋಡಲ್ಲಿ. ನಮ್ಮ ಬ್ರೋನ್ ಕರೆ ಏನಂದ್ರೆ ಬ್ರೋ ಅದು ಫೋನೇ ಹೋಗ್ತಾ ಇಲ್ಲ, ಮೀನ್ಸ್ ಲೋಕಲ್ ಸಿಮ್ ತೊಗೊಂಡಿದ್ವಲ್ಲ, ಅದು ವರ್ಕ್ ಆಯ್ತಾ ಇಲ್ಲ. ಓ ಇಲ್ಲಿ ಟ್ರಾಫಿಕ್ ಆಗೋಯ್ತು ಗುರು. ಥೋ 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 ಥೋ, ನಮ್ಮ ಜೀವನವೇ ಹಿಂಗೆ ಆಗೋಯ್ತಲ್ಲ ಗುರು. ಎಲ್ಲಾರು ಹೋಗೋಣ ಅಂದ್ರು ಅದು ಆಗಲ್ಲ, ಏನಿಲ್ಲ. ಓಹೋ ಬಗಡ ಬಗಡ ಪಾಯಸ ಪಾಯಸ, ನಮ್ಮ ಅಮಾವಾಸ್ಯಂಗೆ ಪಾಯಸ ತಿನ್ನಿಸ್ತಾ ಇದ್ದೀನಿ ಇವತ್ತು. ಕಾಲು ಲೀಟ್ರ್ ಕಾಲು ಮುಗೀತು ನಂದು ಅಂತ ಅರ್ಥ. ಅಮರ್ಜಿನಾಥ್ ಅಮರ್ಜಿ ಅಮರ್ನಾಥ್ ಜಿ ಕಾ ಯಾತ್ರಾ ಹೋಗ್ತಾ ಇದ್ದಾರಲ್ಲ, ಅದರಿಂದ ಈ ರೀತಿ ಬ್ಯುಸಿ ಉಂಟು ಮಾರಾಯ. ಕೆಳಗಡೆ ನೋಡಿದ್ರೆ ಪಾತಾಳ ಭಯ ಆಯ್ತೈತೆ. ಅಭಯ್ಯ ಆರಾಮ್ಸೆ ಸೋರು, ಸೋಜಾ ಸೋಜಾ. ಎಲ್ಲ ಇಲ್ಲ ಸ್ಟಕ್ ಆಗ್ಬಿಟ್ಟವ್ರೆ ನೋಡಿ. ಅಲ್ಲಿ ಎಷ್ಟೊಂದು ಉದ್ದುಗೆ ಟ್ರಾಫಿಕ್ ಜಾಮ್ ಆಗಿತ್ತು ಮಾರ್ರೆ, ಜಾಮ್ ಆಗಿದೆ ಮಾರಾಯ. ಪೊಲೀಸ್ ಬೈ ಇಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿದರು. ಸೊ ಇಲ್ಲೇ ನಿಲ್ಲಿಸುವ, ವೆಯ್ಟ್ ಮಾಡುವ. ಟನಲ್ ನೋಡಿ ಅಲ್ಲಿಂದ ಆಚೆ ಬರ್ತಾ ಐತೆ. ಸೊ ಎಲ್ಲರನ್ನೂ ಇಲ್ಲೇ ನಿಲ್ಸ್ಕೊಂಡವ್ರೆ, ಅದು ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಟ್ರಾಫಿಕ್ ಗಿಫಿಕ್ ಜಾಸ್ತಿ ಆಗಿದೆ ಅನಿಸುತ್ತೆ, ಅದಕ್ಕೋಸ್ಕರ.
ಎರಡು ಗಾಡಿಗಳು ಇಲ್ಲಿ ನಿಲ್ಸಿದೀವಪ್ಪ. ಫುಲ್ಲು ಟ್ರಾಫಿಕ್ ಇದೆ ಹಿಂದ್ಗಡೆ. ಟನ್ನಲ್ದು ಎಂಟ್ರೆನ್ಸ್ ಅಲ್ಲಿದೆ ನೋಡಿ, ಅದು ಫುಲ್ ಟ್ರಾಫಿಕ್ ಇದೆ ಆ ಕಡೆ ಎಲ್ಲ ನೋಡಿ, ಅಲ್ಲಿಂದನೂ ಫುಲ್ ಟ್ರಾಫಿಕ್ ಗುರು. ಸೊ ನಾವಿಲ್ಲಿ ನಿಂತಿದ್ದೀವಿ.
ಟ್ರಾಫಿಕ್ ಯಾವಾಗ ಬಿಡುತ್ತೋ ಏನೋ ಗೊತ್ತಿಲ್ಲ, ಅವ್ರು ಯಾವಾಗ ಕಳಿಸ್ತಾರೆ ಏನೋ ಅಂತ ಗೊತ್ತಿಲ್ಲ. ಅಮರ್ಜಿನಾಥ್ ಯಾತ್ರೆ ಇರೋದ್ರಿಂದ ಸುಮಾರು ಟೂರಿಸ್ಟ್ ಬಂದ್ಬಿಟ್ಟವ್ರು ಗುರು, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಇದು ಟ್ರಾಫಿಕ್ ಮುಗಿದ ಮೇಲೆ ಇಲ್ಲಿಂದ ಹೊರಡಬೇಕು. ಅಲ್ಲಿಂದ ಅಲ್ಲಿ ತನಕ ಆರಾಮಾಗಿ ನಿಂತ್ಕೊಂಡು ರೆಸ್ಟ್ ಮಾಡುವ.
ಟ್ರಾಫಿಕ್ ಬಿಡ್ತು ಓಕೆ, ಇದು ಯಾವ ಸೀಮೆ ರೋಡ್ ಗುರು, ಫುಲ್ ಆಫ್ ರೋಡ್ ಅನ್ಕೆ ಬಿಡಿ. ಅಯ್ಯೋ ನಿಧಾನಕ್ಕೆ ಹೋಗ್ಬೇಕು, ಚೈನ್ ಕೇಸಲ್ಲ ಇಲ್ಲಾಂದ್ರೆ ಹೋಗ್ಬಿಡುತ್ತೆ, ಹೊಡೆದೋಗ್ಬಿಡುತ್ತೆ ಅಂತ. ಓ ಲಾರಿಗಳು ಇವರು ಬಸ್ಸು ಇವ್ರನ್ನೆಲ್ಲ ಹೋಗ್ಬಿಡ್ಬೇಕು. ಧೂಳು ಮಾಡೋರು ಬೋಳೆ ಧೂಳು ಮಾಡ್ಬಿಡ್ತಾವೆ ಇವರೆಲ್ಲ. ಇವರಿಂದ ಏನಾದ್ರು ಹೋಗ್ಬಿಟ್ರೆ ಧೂಳು ಮಾಡಾಕ್ಬಿಡ್ತಾರೆ ಗುರು. ಮುಂಚೆ ಫಸ್ಟ್ ಪಾಸ್ ಆಗ್ಬೇಕು ಇವ್ರನ್ನ.
ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಅಯ್ಯಪ್ಪ, ಸಿಕ್ಕಾಪಟ್ಟೆ ಟಫ್ ಅನ್ಕೊಳ್ಳಿ, tough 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 tough. ಆದರೂ ಎಂಜಾಯ್ ಮಾಡ್ತಾ ಇದ್ದೀನಿ. ಈಗ ಮತ್ತೆ ಹೋಗಿ ಇಲ್ಲಿ ಮುಂದೆ ನಿಂತ್ಕೋಬೇಕು. ಟ್ರಾಫಿಕ್ ಆಗಿದೆ, ಟ್ರಾಫಿಕ್ ಮೇಲೆ ಟ್ರಾಫಿಕ್. ಬೆಂಗಳೂರು ನೋಡೋ ಟ್ರಾಫಿಕ್ ಇಲ್ಲೂ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ನೋಡೋಕೆ ನೇಚರ್ ಇದೆ, ನೇಚರ್ ನೋಡ್ಕೊಂಡಾರ ನಿಂತ್ಕೋಬೋದು. ಅಣ್ಣ ವಿಡಿಯೋ ಕಾಲ್ ಮಾತಾಡ್ತಾನೆ. ಮೇರೆ ಕೊಲ್ಲೇರೋ ಮೇರೆ ಕೊಲ್ಲೇರೋ. ಎಲ್ಲ rx ನೋಡೋರೆ ಗುರು, ಎಲ್ಲ rx ನೋಡೋರೆ, ಎಲ್ಲ rx ನೋಡೋರೆ. R X R X R X. ಯಕ್ಕ ಡೋರ್ ಹಾಕಳೆ. ಹಲೋ, ಡೋರ್ಕೋ ಬಂದ್ ಕರೋ. ಮಾತಾಡ ಚೋದ್ ಬಂದ್ ಕರ್. ಇಲ್ಲಿ ನನ್ನ ಮಕ್ಳು ಅಡ್ಡ ಹಾಕೊಂಡವ್ರಪ್ಪ, ಹೋಗೋಕ್ಕಾಗತ್ತೆ ಎಲ್ಲೋ ಗೊತ್ತಿಲ್ಲ. ಬನ್ನಿ, ನಗುಸ್ಕೊಂಡು ನುಗ್ಗಿಸ್ಕೊಂಡು ಹೋಯ್ತಾ ಇರವ. Let's go. ಬರ್ತಿದ್ದಂಗೆ ಎಲ್ಲೂ ಟ್ರಾಫಿಕ್ ಬಿಡ್ತು. ಭಾಳ ಚಿಕ್ಕದ ರೋಡ್ ಗುರು, ಚಿಕ್ಕು ಅಂದ್ರೆ ಚಿಕ್ಕದ ರೋಡು. ಕೆಲಸಕ್ಕೆ ಬಹಳ ಜೋರಾಗಿ ನಡೀತಾ ಇದೆ ಟನಲ್ದು. ನಡೆಸ್ಲಿ ನಡೆಸ್ಲಿ. ಭಯ್ಯ, ಓ ಭಯ್ಯ, ಸೈಡ್ ಮಂಚ ಹಾಗೆ ವ್ಯೂ. ನೀವು ಬಂದೆ ನಮ್ಮ ಕ್ಯಾಮ್ರಾ ಮುಚ್ಕೊಬಿಡುತ್ತೆ, ಹೆಂಗಿದೆ ಏನು. ಗ್ಲಾಕ್ ಬ್ಲ್ಯಾಕ್ ಕಮಾಂಡೋಸ್ ಅಂದ್ರೆ ಮುಂದೆ ನಿಂತವ್ರು ನೋಡಿ ಇಬ್ರು, ಅವರೇ ಬ್ಲ್ಯಾಕ್ ಕಮಾಂಡೋಸ್. ಹೆಂಗಿದಾರೆ ಗುರು? ಅದನ್ನು ಆಗಬೇಕು ಅಂದ್ರೆ ಸುಮಾರು ಜನ ಟ್ರೈ ಮಾಡ್ತಾರೆ ಮರೆಯ, ಸುಮಾರು ಜನ. ನಾನು ಆ ಥರ ಡ್ರೆಸ್ಸಲ್ಲಿ ಇಲ್ಲೊಂದು ಮೂರು ಜನ ನಿಂತವ್ರು ಗುರು. ಇಲ್ಲ ಅಥವಾ ನಾನು ತಪ್ಪೋ ನಾನು ಸರಿನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬ್ಲ್ಯಾಕ್ ಡ್ರೆಸ್ ಹಾಕಿದ್ದಾರೆ, ಅದೇ ಥರ ಅದೇ ಅಂತ ನಾನು ಗೆಸ್ ಮಾಡ್ತಾ ಇದ್ದೀನಿ ಗುರು, ಕರೆಕ್ಟಾಗಿ ಗೊತ್ತಿಲ್ಲ.
ಫುಲ್ ಆನು ಟ್ರಾಫಿಕ್ ಅನ್ಕೋರಿ, ಫುಲ್ ಆನ್ ಟ್ರಾಫಿಕ್ಕು. ಕಾರ್ಗಳು ಬತ್ತಾನವೆ, ಟಿ ಟಿಗಳು ಬತ್ತಾನವೆ. ಇದೆಲ್ಲ ಅಮರ್ ಜೀನಾ ಅಮರ್ನಾಥ್ ಜಿ ಕಾ ಪ್ರಸಾದ್ ಮೀನ್ಸ್ ಅಲ್ಲಿಗೆ ಸೇವೆಗೆ ಹೋಗಿರೋದು ಹೋಯ್ತಾ ಅವ್ರ ಗುರು. ನೋಡಿ ಗುರು, ಇದ್ರ ಮಧ್ಯದಲ್ಲಿ ರೋಡ್ ಮಾಡ್ತಾವ್ರೆ, ರೈಲ್ವೆ ಹಳಿನೂ ಅಲ್ಲ ಗುರು, ಮೇಲ್ಗಡೆ ಹೈವೇ ಹೈವೇ ಮಾಡ್ತಾರೆ ಗುರು. ಕೆಳಗಡೆಯಿಂದ ಪಿಲ್ಲರ್ ತಗೊಂಡು ಯಪ್ಪ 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 ಎಷ್ಟು ಮಟ್ಟಕ್ಕೆ ಕೆಲಸ ಮಾಡ್ತಾರೆ ಗೌರ್ಮೆಂಟು. ಶ್ರೀನಗರ ಮತ್ತು jammukashmiraದಲ್ಲಿ ಎಲ್ಲೇ ಇಲ್ದಂಗೆ ಇಂಪ್ರೂವ್ಮೆಂಟ್ ಮಾಡ್ತಾರೆ ಗುರು. ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ಹೈ ಕ್ವಾಲಿಟಿಯಾಗಿ ಮಾಡ್ತಾವ್ರೆ. ಸೂಪರ್ ಗುರು, ಸೂಪರ್ ಸೂಪರ್ ಸೂಪರ್.
ಈಗ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ನಿಲ್ಸಿದ್ದೆ, ಬ್ರೋ ಬಂದಿರಲಿಲ್ಲ ಅಂತ. ಬ್ರೋ ಬಂದ್ರು. ಈಗ ಗಾಡಿ ಎರಡು ಕೂಡ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ. ನನ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ. ನಿಂದು ಬ್ರೋ? ಏ ಇರೋದೇ ಹೇಳು.
ಸಾಬ್ karnataka ಸೆ ಬೆಂಗಳೂರು.
ಬೆಂಗಳೂರು
ಬೆಂಗಳೂರು
कौन सी जगह से?
ಬೆಂಗ ಬೆಂಗಳೂರು ಮತ್ಲಬ್ karnataka ಮೇ ಏಕ್ ಡಿಸ್ಟ್ರಿಕ್ಟ್ ಹೈ ಹಾಸನ್.
ಹಾಂ ಸರ್,
ಹಾಸನ್ ಹಾಸನ್
ನಾನು ಕರ್ನಾಟಕದವನೇ ಸ್ವಾಮಿ,
ಸರ್, ಕರ್ನಾಟಕದವರ ಸರ್, ಗೊತ್ತಾಗ್ಲಿಲ್ಲ.
ಬೆಂಗಳೂರವರೇ. ಬೆಂಗಳೂರವರೇ.
ಬೆಂಗಳೂರವ್ರೇನಾ ನೀವು? ಅಲ್ಲೇ ಪ್ರಾಪರ?
ನಮ್ಮ ಹುಡುಗ ನಮ್ಮ ಹುಡುಗ ಒಬ್ಬ ಹೇಳಿದ್ದ rx ಅಲ್ಲಿ ನಮ್ಮ ಹುಡುಗರು ಹೊರಟವ್ರು ಕಣಣ್ಣ. ನಾನು rx ಗಳಿತ್ರಿಕ್ ಅಂತೆಲ್ಲ ನೋಡಿದೆ, rx ಅಲ್ಲಿ ನಮ್ಮ ಹುಡುಗರು ಹೊರಟವ್ರೆ ಅಂತ ಫೋನ್ ಮಾಡಿ.
ಹಾ, ನಿಮ್ಮ ಹುಡುಗರು ನೋಡಿದ್ರ? ಓಕೆ. rx ಇಂದ ಬಂದವ್ರು ಸುಮಾರು ಜನ.
ಇಲ್ಲಿ ಹೆಂಗೈತೆ? ಪರವಾಗಿಲ್ಲ. ಇಲ್ಲ, ಇವಾಗ ಸಖತ್ತಾಗಿದೆ, ಒಳ್ಳೆ ಟೂರ್ ಮಾಡ್ತಾ ಇದೀರ, ಮಾಡಿ. ನಾವು ವೆದರ್ ಚೆನ್ನಾಗಿದೆ.
ವೆದರ್ ಚೆನ್ನಾಗಿದೆ. ಹಾಂ
ಇಲ್ಲಿಂದ ನೀವು ಇದಕ್ಕೆ ಹೋಗಿ, ಏನಕ್ಕೆ ಹೋಗಿ ಹೇಳಿ, ಕಾರ್ಗಿಲ್ ಹೋಗಿ ಅಲ್ಲಿ ಪರ್ಮಿಷನ್ ತಗೋಬೇಕಾಗತ್ತೆ ಆನ್ಲೈನ್.
ಹಾಂ, ಅಲ್ಲ ಇನ್ನು ಅಲ್ಲ, ಕಾರ್ಗಿಲ್ ಸಿಗುತ್ತಲ್ವ ಸರ್? ಕಾರ್ಗಿಲ್ ಸಿಗುತ್ತೆ, ಅದೆಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ, ಏನು ತೊಂದರೆ ಇಲ್ಲ. ಇವಾಗೆಲ್ಲ ಚೆನ್ನಾಗಿದೆ, ವೆದರ್ ಚೆನ್ನಾಗಿದೆ.
ಓಕೆ,
ಅದೇ ರೈಡಿಂಗಿಗೆ ಹೋಗೋದು ನಾವು, ಹುಡುಗರು ಹೋಗೋದು ರೈಡಿಂಗಿಗೆ ಅಷ್ಟೇ.
ಅಷ್ಟೇ ಅಷ್ಟೇ. ಹೌದು,
ಅದೇನಿರಲ್ಲ, ಮಣ್ಣು ಎಲ್ಲ ಇರುತ್ತೆ,
ಅದೇ ಅದು ರೋಡ್ ರೋಡ್ ಚೆನ್ನಾಗೈತೆ.
ಇದೆ, ರೋಡ್ ಚೆನ್ನಾಗಿದೆ.
ಹೌದು ಸರ್. ನಿಮ್ಮ ಹೆಸರು?
ಮಂಜುನಾಥ್
ಅಲ್ಲಿ ಪ್ರಾಪರ್ ಬೆಂಗಳೂರೇನಾ?
ಪ್ರಾಪರ್ ಬೆಂಗಳೂರು, ನೆಲಮಂಗಲ.
ನೆಲಮಂಗ್ಲನಾ? ನಮಸ್ಕಾರ ಸರ್, ತುಂಬ ಖುಷಿ ಆಯಿತು ನಿಮ್ಗೆ ಮೀಟ್ ಮಾಡಿದ್ದು. ಅದರಲ್ಲೂ ಸೈನಿಕರು ನೀವು, ತುಂಬ ತುಂಬ ಧನ್ಯವಾದಗಳು.
ನಾನು ಈ ಗಾಡಿ ನೋಡಿದ್ನಲ್ಲ, ಅವ್ನು ಹೇಳ್ ನಮ್ಮ ನಮ್ಮ
ಈ ಗಾಡಿಗಳನ್ನ ನೋಡಿಸಿ ಯಾರೋ ಹೇಳಿದಾರಂತೆ, ಗಾಡಿಗಳು ನೋಡಿ ನಿಲ್ಸಿದ್ದಾರೆ. ಸೊ ಜಮ್ಮುಲಿ ನಮ್ಮ ಸೈನಿಕರು, ನಮ್ಮ ಕರ್ನಾಟಕದವರು, ಬೆಂಗಳೂರವ್ರು ಸಿಕ್ಕಿದ್ದಾರೆ. ತುಂಬಾನೇ ಖುಷಿ ಆಯ್ತು ಗುರು. ಗಾಡೀಲಿ ನಿಲ್ಸಿದ್ವಿ. ಹಿಂದ್ಗಡೆ ಬ್ಯಾಕ್ಗ್ರೌಂಡು ಸೂಪರ್ ಆಗಿದೆ, ಅದ್ಭುತವಾಗಿದೆ. ಒಂದು ರೌಂಡ್ ಸರ್, ಇಲ್ಲ ಒಂದು ಸ್ಟಾರ್ಟ್ ಮಾಡ್ಬಿಡಿ ಸರ್ ನಮಗೆ.
ಬೇಡ, ಯಾಕೆ
ಬನ್ನಿ ಸರ್ ನೋಡೋಣ. ಸೊ ನಮ್ಮ ಊರು, ನಮ್ಮ ಕರ್ನಾಟಕದ ಸೈನಿಕರ ಕೈಲಿ ನಮ್ಮ ಗಾಡಿನ ಸ್ಟಾರ್ಟ್ ಮಾಡಿಸ್ತಾ ಇದ್ದೀನಿ. rx hundred ತಗೊಳ್ಳಿ, ತಗೊಬಿಡ್ತೀನಿ ತಡ್ರಿ ಸರ್, ಅಡ್ಡಿ ಬರುತ್ತೆ. ಹಿಂಗೆ ಗುರು ಸ್ಟಾರ್ಟ್ ಮಾಡಿ ಸರ್, ಆನಲ್ಲಿದೆ. rx hundred. ನಮ್ಮ ಅಮಾವಾಸ್ಯೆ ಧನ್ಯನಾಗ್ಬಿಟ್ಟ ಗುರು. ಆ ಹಿಂಗೆ ಗುರು, ತುಂಬಾನೇ ಖುಷಿ ಆಗ್ತು ಗುರು. I am very proud actually ಅಮಾವಾಸ್ಯೆ ಬಗ್ಗೆ. Thank you sir. Mountain ಅಲ್ಲಿ ಜೇನು ಸಾಕಾಣಿಕೆ ಮಾಡ್ತಾರೆ, ಬೆಟ್ಟದಲ್ಲಿ ಜೇನು. ಇಲ್ಲಿ
ಇವಾಗ ಊರ್ತಾ ಇದೆ.
ಗುರು ಹಾ ಈಗಿನೂ ಕೊಡ್ತಾ ಇದೆ ಅನ್ಸುತ್ತಲ್ವ ಸರ್?
ಈ ನೆನ್ನೆ ಇಟ್ಟಿದ್ದಾರೆ, ಯಾರೋ ಮಾಡ್ತಾರೆ, ಯಾರೋ ಯಾರೋ ಇಟ್ಟೋಗಿದ್ದಾರೆ ನಮಗೆ ಗೊತ್ತಿಲ್ಲ.
ಇಲ್ಲಿ ಮಾರ್ತಾರ? ಇಲ್ಲಿ ಒಟ್ನಲ್ಲಿ ಮಾರ್ತಾರೆ, ಆನ್ಲೈನಲ್ಲಿ ಮಾರ್ತಾರೆ ಸರ್. ಒಂದೊಂದು ಕೆ ಜಿ ಒಂದೊಂದು ಸಾವಿರವರೆಗೂ ಮಾರ್ತಾರೆ.
ಹ್ಮ್ ಒಳ್ಳೆ ಇದು.
ಹಾಂ ಹಾಂ ಬೆಟ್ಟದ ಮಧ್ಯೆ ಜೇನುಗಳು ಅಲ್ಲಿ ಇಲ್ಲಿ ಕಲೆಕ್ಟ್ ಮಾಡ್ಕೊಂಡ್ಬಂದು ಇಲ್ಲಿ ಕುತ್ಕೊಂಡು ಜೇನು ತುಪ್ಪ ಬೆಟ್ಟದ ಮಧ್ಯೆ. ಸಾಹೇಬರು ನಮ್ಮ ಗಾಡಿ ಓಡಿಸಿದ್ರು, ತುಂಬಾನೇ ಖುಷಿ ಆಯಿತು ಸರ್. ನಿಮ್ಮನ್ನ ಮೀಟ್ ಮಾಡಿ ತುಂಬಾನೇ ಖುಷಿ ಆಯ್ತು ಸರ್.
Thank you.
Really really sir, ಇಟ್ಕೊಂಗೆ ಮಮ್ಮಿಟ ತುಂಬಾನೇ ಖುಷಿ ಆಯಿತು.
ಅದ್ರಲ್ಲೇನಿದೆ, ಅಯ್ಯೋ ನಮ್ಮೂರು Sir, ನಮ್ಮ ಕರ್ನಾಟಕದವ್ರು ಅಂದರೆ ನಮಗೂ ಒಂದು ಎಲ್ಲಾರ ಹೋಗಿ ಎಲ್ಲಿ ತೊಂದರೆ ಆಗುತ್ತೋ ಅಲ್ಲಿ ನಮ್ಮಂಥವ್ರು ಇರ್ತಾರೆ, ಒಂದು ಫೋನ್ ಮಾಡಿಸಿ, ಫೋನ್ ಮಾಡಿಸಿ, ನಮ್ಮ ನಂಬರ್ ತಗೊಂಡೋಗಿ ಫೋನ್ ಮಾಡಿಸಿ, ಏನೇ ತೊಂದರೆ ಆದರೂ ನಮಗೆ ಫೋನ್ ಮಾಡಿಸಿ.
Thank you sir, thank you very much. ಹಾಂ ಹಾಂ ಸರ್ ಖಂಡಿತ ಸರ್, ಖಂಡಿತ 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 ಸರ್. Thank you sir.